ವೇದವ್ಯಾಸ್ ಕಾಮತ್ರವರೇ, ನೀವು ಶಾಸಕರಾಗುವುದಕ್ಕಿಂತ ಹಿಂದೆನೇ ಅವರು ಶಾಸಕರಾಗಿದ್ದಾರೆ. ಅವರ ಪ್ರಬುದ್ಧತೆ ನಿಮಗೆ ಬಂದಿಲ್ಲ ಅಂತ ಈ ಮೂಲಕ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಸ್ಪೀಕರ್ ಅವರು ವಿಧಾನಸಭೆಯಲ್ಲಿ Dakshina kannada ಜಿಲ್ಲೆಗೆ ಬರುವಾಗ ಅವರು Dakshina kannada ಜಿಲ್ಲೆಯ ಮಣ್ಣಿನ ಮಗ, ಅವರು ಇಲ್ಲಿಯ ಒಬ್ಬ ತುಳುವ ಮತ್ತು ಇಲ್ಲಿಯ ಜನಪ್ರತಿನಿಧಿ, ಜನರ ಕಷ್ಟಗಳಿಗೆ ಸ್ಪಂದನೆ ಕೊಟ್ಟಿದ್ದಾರೆ. ಮರಳಿನ ವಿಚಾರದಲ್ಲಿ ಕೂಡ ಮಾತಾಡಿದರು, ಕಲ್ಲು ಸಿಗ್ತಾ ಇಲ್ಲ, ಮರಳು ಸಿಗ್ತಾ ಇಲ್ಲ. ಸ್ವಾಮಿ, ನಿಮ್ದು ಕೂಡ ರಾಜ್ಯ ಸರ್ಕಾರ, ರಾಜ್ಯದಲ್ಲಿ ನಿಮ್ದು ಆಡಳಿತ ಇತ್ತು 5 ವರ್ಷ, ನೀವು ಕೂಡ ಶಾಸಕರಾಗಿದ್ರಿ. ಯಾಕೆ ಅಕ್ರಮ ಮರಳುಗಾರಿಕೆ ಮತ್ತು ಅಕ್ರಮ ಕೆಂಪು ಕಲ್ಲು ಗಣಿಗಾರಿಕೆಯನ್ನ ನೀವು ನಿಲ್ಲಿಸಲಿಲ್ಲ? ಯಾಕೆ ಆ ಸಂದರ್ಭದಲ್ಲಿ ನೀವು ಕಾನೂನು ನಿಯಮಾವಳಿಗಳನ್ನು ತಂದಿಲ್ಲ? ಇದರಿಂದ ತೊಂದರೆ ಆಗಿರುವಂಥದ್ದು ಜನರಿಗೆ. ಇವತ್ತು ನೀವು ಮಾಡಿದ ತಪ್ಪು, ಅದರಿಂದ ಜನರಿಗೆ ತೊಂದರೆ ಆಗಿದೆ. ಅದಕ್ಕಿಂತ ಹಿಂದೆ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಮರಳು ಆ್ಯಪನ್ನು ತಂದು, ಸ್ಯಾಂಡ್ ಬಜಾರ್ ಆ್ಯಪನ್ನು ತಂದು ಸರಿಯಾದ ರೀತಿಯಲ್ಲಿ ಸರಿಯಾದ ಬೆಲೆಗೆ ಗೊಂದಲ ಇಲ್ಲದಂಥ ರೀತಿಯಲ್ಲಿ ಜನರಿಗೆ ತಲುಪಿಸಿದ್ದ ಕೀರ್ತಿ ಅದು congress ಸರ್ಕಾರದ್ದು. ಅದರಲ್ಲೂ ಕೂಡ ಈಗ ಸ್ಪೀಕರ್ ಆಗಿರುವಂಥ UT Khader ಸಾಹೇಬರು ಮಾಡಿದಂಥ ಒಂದು ಮಹತ್ವದ ಹೆಜ್ಜೆ ಅದು. ಯಾಕೆ ನೀವು ನಿಯಮಾವಳಿಗಳನ್ನು ನೀವು ತಂದಿಲ್ಲ? ಯಾಕೆ ಅಧಿಕ ಭ್ರಷ್ಟಾಚಾರ ಯಾಕೆ ತಾಂಡವಾಡ್ತದೆ? ಅಕ್ರಮ ಗಣಿಗಾರಿಕೆಗೆ ನೀವು ಅದಕ್ಕೆ ಕುಮ್ಮಕ್ಕನ್ನು ಕೊಟ್ಟರೆ ಖಂಡಿತವಾಗಿ ಕೂಡ ಭ್ರಷ್ಟಾಚಾರ ಆಗ್ತದೆ. ಭ್ರಷ್ಟಾಚಾರ ಆಗದೆ ಅಕ್ರಮ ಗಣಿಗಾರಿಕೆ ಮುಂದೆ ಹೋಗಲಿಕ್ಕೆ ಯಾವುದೇ ರೀತಿಯ ಸಾಧ್ಯತೆ ಇಲ್ಲ. ಅದು ಜೊತೆ ಜೊತೆಯಾಗಿ ಹೋಗುವಂಥದ್ದು. ಅದಕ್ಕೆ ಕಡಿವಾಣ ಹಾಕಲಿಕ್ಕೆ ಏನು ಇಲ್ಲಿಯ ಉಸ್ತುವಾರಿ ಸಚಿವರಾಗಿರುವಂಥ ಗುಂಡೂರಾವ್ ಸಾಹೇಬರು ಇರ್ಬೋದು ಮತ್ತು UT Khader ಸಾಹೇಬರು, ಇವರು ಎಲ್ಲ ಸೇರಿ ಸಭೆ ನಡೆಸಿ ಕ್ಯಾಬಿನೆಟ್ನಲ್ಲಿ ಇಟ್ಟು ಈಗ ನಿಯಮಾವಳಿಯನ್ನು ಇವತ್ತು ಪಾಸ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಭ್ರಷ್ಟಾಚಾರ ರಹಿತವಾಗಿ ಯಾವುದೇ ಅಕ್ರಮ ಗಣಿಗಾರಿಕೆ, ಮರಳುಗಾರಿಕೆ ಯಾವುದಕ್ಕೂ ಆಸ್ಪದ ಇಲ್ಲದಂಥ ರೀತಿಯಲ್ಲಿ ಜನರಿಗೆ ಸಲೀಸಾಗಿ ಕಲ್ಲು ಮತ್ತು ಮರಳು ಸಿಗುವಂಥ ನಿಟ್ಟಿನಲ್ಲಿ ಒಂದು ಕೆಲಸ ಕಾರ್ಯ ಆಗ್ತದೆ ಎನ್ನುವಂಥದ್ದನ್ನು ನಾನು ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ದಯವಿಟ್ಟು ನೀವು ಜನರನ್ನ ಗೊಂದಲಕ್ಕೆ ನೀವು ತಳ್ಳಬೇಡಿ. ನೀವು ಅಕ್ರಮ ಗಣಿಗಾರಿಕೆ ಮಾಡುವವರ ಪರವಾಗಿ ಈ ರೀತಿ ಮಾತಾಡ್ತಾ ಇದ್ದೀರಾ ಅಲ್ಲ ಜನರ ಪರವಾಗಿ ಮಾತಾಡ್ತಾ ಇದ್ದೀರಾ, ನಿಮ್ಮ ಧ್ವನಿ ಎತ್ತಾ ಇದ್ದೀರಾ ಎನ್ನುವಂಥದ್ದು ಇವತ್ತು ನಮಗೆ ಕೂಡ ಸಂಶಯ ಕಾಡ್ತಾ ಇದೆ. ನೀವೊಂದು ಜನಪ್ರತಿನಿಧಿ, ನಿಮಗೆ ಕೂಡ ಗೊತ್ತಿದೆ ಯಾವ ರೀತಿಯಲ್ಲಿ ನಿಯಮಾವಳಿಗಳನ್ನು ತರಬೇಕು ಅಂತ. ಆದರೆ ಇವತ್ತು ನಮ್ಮ ವೇದವ್ಯಾಸ್ ಕಾಮತ್ ಅವರು ವಿನಾಕಾರಣಕ್ಕಾಗಿ ಇಲ್ಲಿ ಗೊಂದಲ ಸೃಷ್ಟಿಸುವಂತಹ ನಿಟ್ಟಿನಲ್ಲಿ ಈ ಮರಳುಗಾರಿಕೆಯಲ್ಲೂ ಕೂಡ ಅದೇ ರೀತಿಯಲ್ಲಿ ಅವರು ಇವತ್ತು ಹೇಳಿಕೆಗಳನ್ನು ಕೊಡುವಂಥದ್ದು ಅದು ಉತ್ತಮ ಬೆಳವಣಿಗೆ ಅಲ್ಲ ಅಂತ ಹೇಳುವಂಥದ್ದನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಅದೇ ರೀತಿಯಲ್ಲಿ UT Khader ಸಾಹೇಬರ ವಿಚಾರದಲ್ಲಿ ಕೂಡ ಒಂದು ಮಾತಾಡಿದ್ರು. ಅವರು ಮಾತಾಡಲಿಕ್ಕೆ ಅವರಿಗೆ ಎಲ್ಲಿಂದ ಬಂತು ಅಧಿಕಾರ, ಅವರು ಸ್ಪೀಕರ್, ಅವರು ಏನೂ ಮಾತಾಡಂಗಿಲ್ಲ ಎನ್ನುವಂಥ ನಿಟ್ಟಿನಲ್ಲಿ ಕೂಡ ಮಾತಾಡಿದ್ರು. ವೇದವ್ಯಾಸ್ ಕಾಮತ್ರವರೇ, ನೀವು ಶಾಸಕರಾಗುವುದಕ್ಕಿಂತ ಹಿಂದೆನೇ ಅವರು ಶಾಸಕರಾಗಿದ್ದಾರೆ. ಅವರ ಪ್ರಬುದ್ಧತೆ ನಿಮಗೆ ಬಂದಿಲ್ಲ ಅಂತ ಈ ಮೂಲಕ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಜನರಿಗೆ Dakshina kannada ಜಿಲ್ಲೆಯಲ್ಲಿ ಜನರ ಕಷ್ಟಗಳಿಗೆ ಸ್ಪಂದನೆ ಕೊಡುವಂಥದ್ದು, ಅವರ ಆಶೋತ್ತರಗಳಿಗೆ ಸ್ಪಂದನೆ ಕೊಡುವಂಥದ್ದು ಒಬ್ಬ ಜನಪ್ರತಿನಿಧಿಯ ಆದ್ಯ ಕರ್ತವ್ಯ ಅಂತ ನೀವು ಮರೆತಿದ್ದೀರಿ. UT Khader ಅವರು ಅದನ್ನು ಮರೆತಿಲ್ಲ. ಅವರು ಜನರಿಂದಲೇ ಆರಿಸಲ್ಪಟ್ಟಿದ್ದಾರೆ. ನಿಮ್ಮ ಥರ ವಿಧಾನಸಭಾ ಸ್ಪೀಕರು ಅವರು ವಿಧಾನಸಭೆಯಲ್ಲಿ ಎಲ್ರಿಗೂ ಸಮಾನ ಅವಕಾಶವನ್ನು ಕೊಟ್ಟು ಯಾವುದೇ ಪಕ್ಷ ಭೇದ ಇಲ್ಲದೆ ಎಲ್ರಿಗೂ ಕೂಡ ಮಾತಾಡುವಂಥ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ನಿಮಗೂ ಕೂಡ ಬಹಳಷ್ಟು ಕೊಟ್ಟಿದ್ದಾರೆ, ನೀವು ಅದನ್ನು ಮರಿಬೇಡಿ. ಸ್ಪೀಕರ್ ಅವರು ವಿಧಾನಸಭೆಯಲ್ಲಿ Dakshina kannada ಜಿಲ್ಲೆಗೆ ಬರುವಾಗ ಅವರು Dakshina kannada ಜಿಲ್ಲೆಯ ಮಣ್ಣಿನ ಮಗ, ಅವರು ಇಲ್ಲಿಯ ಒಬ್ಬ ತುಳುವ ಮತ್ತು ಇಲ್ಲಿಯ ಜನಪ್ರತಿನಿಧಿ, ಜನರ ಕಷ್ಟಗಳಿಗೆ ಸ್ಪಂದನೆ ಕೊಟ್ಟಿದ್ದಾರೆ, ಈಗಲೂ ಕೊಡ್ತಾ ಇದ್ದಾರೆ, ಮುಂದಕ್ಕೂ ಕೂಡ ಕೊಡ್ತಾರೆ. ಆ ಪ್ರಬುದ್ಧತೆಯನ್ನ ನೀವು ಮುಂದಕ್ಕೆ ತೋರಿಸಿ ಅಂತ ಈ ಮೂಲಕ ನಾನು ಅವರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ನಿನ್ನೆ ಆಯೋಗದಲ್ಲಿ ಭಾಗವಹಿಸಿದ್ದಾರೆ, ಅವರು ಹೇಗೆ ಭಾಗವಹಿಸಿದ್ದಾರೆ ಎನ್ನುವಂಥ ಪ್ರಶ್ನೆಯನ್ನು ಕೂಡ ಅವರು ಹಾಕಿದ್ರು. ಹಿಂದುಳಿದ ವರ್ಗಗಳ ಆಯೋಗ ರಾಜಕೀಯವಾಗಿರುವಂತಹ ಒಂದು ಸಮಿತಿ ಅಲ್ಲ, congress ಪಕ್ಷದ ಹಿಂದುಳಿದ ವರ್ಗದ ಸಮಿತಿ ಅಲ್ಲ ಅದು. ಅದು ಆಯೋಗ, ಕಮಿಷನ್, ಬ್ಯಾಕ್ವರ್ಡ್ ಕಮಿಷನ್, ಅದು ಕ್ವಾಸಿ ಜುಡಿಷಿಯಲ್ ಒಂದು ಅಥಾರಿಟಿ. ಅದು ನಿಮಗೆ ಕೊರತೆ ಇದೆ ಮಾಹಿತಿ ಇದ್ದು ಅದರ ಬಗ್ಗೆ, ಅದಕ್ಕೆ ನೀವು ಈ ರೀತಿಯಲ್ಲಿ ನೀವು ಸ್ಪೀಕರ್ ಅವರು ಹೇಗೆ ಭಾಗವಹಿಸಿದ್ದಾರೆ ಅಂತ ಅವರಿಗೆ ಪ್ರಬುದ್ಧತೆ ಇದೆ. ಅದು ಆಯೋಗ ಅಂತ ಹೇಳುವಂತ ಒಂದು ಪೂರ್ಣ ಮಾಹಿತಿ ಸ್ಪೀಕರ್ ಅವರಿಗಿದೆ, ನಿಮ್ಗಿಲ್ಲ. ನೀವು ಎಲ್ಲದರಲ್ಲೂ ಕೂಡ ನೀವು ರಾಜಕೀಯ ಮಾಡುವವರು. ಈ 2 ವರ್ಷದ ಅವಧಿಯ ಎರಡೂ ನಿಮ್ಮ ಅವಧಿಯಲ್ಲಿ ನೀವು ಇಲ್ಲಿ ರಾಜಕೀಯ ಮಾಡಿದ್ದು ಬಿಟ್ಟು ನೀವು ಇಲ್ಲಿ ಎಲ್ಲೂ ಕೂಡ ನೀವು ಅಭಿವೃದ್ಧಿಯನ್ನ ನೀವು ಮಾಡಲಿಲ್ಲ.
5 ನಿಮಿಷ ಪ್ರಶ್ನೆ ಕೇಳಿ.
ಮೊನ್ನೆ ಕೂಡ ನೀವು ಹೇಳಿಕೆಯನ್ನ ಕೊಟ್ಟಿದ್ದೀರಿ, ಅಭಿವೃದ್ಧಿ ಮಾಡಲಿಕ್ಕೆ ಹಣ ಬರ್ತಾ ಇಲ್ಲ ಅಂತ. ಸಿದ್ದರಾಮಯ್ಯ ಸರ್ಕಾರ ಕಳೆದ ಬಜೆಟ್ನಲ್ಲಿ 200 ಕೋಟಿ ರೂಪಾಯಿ mangalore ಮಹಾನಗರ ಪಾಲಿಕೆಗೆ ಕೊಟ್ಟಿದೆ. ಈಗಾಗಲೇ ಅದು ಟೆಂಡರ್ ಪ್ರಕ್ರಿಯೆ ಕೂಡ ಮುಗ್ದಿದೆ. 200 ಕೋಟಿಯ ಕೆಲಸ ಕಾರ್ಯ ಇನ್ನು 3-4 ತಿಂಗಳಲ್ಲಿ ಇಲ್ಲಿ ಸ್ಟಾರ್ಟ್ ಆಗ್ತದೆ. ಇದು ನಿಮಗೂ ಕೂಡ ಗೊತ್ತಿರುವಂಥ ವಿಚಾರ, ನೀವು ಕೂಡ ಅದರಲ್ಲಿ ಪಾಲು ತಗೊಂಡಿದ್ದೀರಿ. ಯಾಕೆ ಸುಳ್ಳು ಹೇಳ್ತಾ ಇದ್ದೀರಿ? ಹಣ ಬರ್ತಾ ಇಲ್ಲ, ಅಭಿವೃದ್ಧಿಗೆ ಏನು ಹಣ ಬರ್ತಾ ಇಲ್ಲ, ಸರ್ಕಾರದಲ್ಲಿ ಹಣ ಇಲ್ಲ, ಏನು karnataka ರಾಜ್ಯದ ಹೆಸರನ್ನು ಹಾಳು ಮಾಡಲಿಕ್ಕೆ ನೀವು ಇವತ್ತು ಪ್ರಯತ್ನ ಮಾಡ್ತಾ ಇದ್ದೀರಾ? ಅಥವಾ karnataka ರಾಜ್ಯದ ಬಗ್ಗೆ ಉತ್ತಮ ಒಂದು ಏನು ಅವರಿಗೆ ರೆಸ್ಪಾನ್ಸ್ ಉಳಿದ ಕಡೆ ಕೂಡ ಬರಬೇಕು ಎನ್ನುವಂಥ ನಿಟ್ಟಿನಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಾ. ಯಾವತ್ತೂ ಕೂಡ ನಮ್ಮ ರಾಜ್ಯ ನಮಗೆ ಸೇರಿದ್ದು, ನಿಮಗೂ ಕೂಡ ಅಭಿಮಾನ ಬೇಕು. ನಮ್ಮ ರಾಜ್ಯ ಸರ್ಕಾರ ಯಾವುದು ಇರ್ಬೋದು, ನಾಳೆ BJP ಇರ್ಬೋದು ಅಥವಾ congress ಇರ್ಬೋದು, ಉಳಿದವರಿಗೆ ತಪ್ಪು ಮಾಹಿತಿ ಕೊಡುವುದರ ಮೂಲಕ ರಾಜ್ಯದ ಹೆಸರನ್ನು ಹಾಳು ಮಾಡುವಂಥ ನಿಟ್ಟಿನಲ್ಲಿ ನೀವು ಕೆಲಸಕ್ಕೆ ಕೈ ಹಾಕಬಾರ್ದು ಎನ್ನುವಂಥ ಕಿವಿ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನಿಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.